ದಾನದ ಮಹತ್ವ ತಿಳಿಯೋಣ ಬನ್ನಿ. ಗುರುಗಳ ಬಳಿಗೆ ಒಬ್ಬ ಶ್ರೀಮಂತ ಸಾವಿರಾರು ನಾಣ್ಯಗಳನ್ನು ತುಂಬಿದ ಚೀಲವನ್ನು ತಂದು ಅವರ ಎದುರಿಗೆ ಶಬ್ದ ಬರುವ ಹಾಗೆ ಕುಕ್ಕಿದ. ಅದರ ಸದ್ದು ಜೋರಾಗಿ ಕೇಳಿಸಿತು. ಆಗ ಗುರುಗಳು ಏರಿದ ಧ್ವನಿಯಲ್ಲಿ, ಏನದು ಸದ್ದು, ಸ್ವಲ್ಪ ನಿಧಾನವಾಗಿ ಇಡಲು ಆಗುವುದಿಲ್ಲವೇ ಎಂದು ಕೇಳಿದರು. ಗುರುಗಳು ರೇಗಿದ್ದನ್ನು ನೋಡಿ ಶ್ರೀಮಂತನಿಗೆ ಆಶ್ಚರ್ಯವಾಯಿತು. ಸ್ವಲ್ಪ ಕೋಪವೂ ಬಂತು. ಏಕೆಂದರೆ ಅವನು ಆ ನಗರದ ಕೋಟ್ಯಾಧಿಪತಿಯಾಗಿದ್ದ. ಇವರು ನೋಡಿದರೆ ಒಬ್ಬ ಸನ್ಯಾಸಿ. ತಾನು ಅಷ್ಟೊಂದು ಬೆಲೆ ಬಾಳುವ ನಾಣ್ಯಗಳನ್ನು ಕೊಡಲು ಬಂದಿದ್ದರೆ ಒಂದು ಧನ್ಯವಾದವನ್ನು ಹೇಳುವುದರ ಬದಲು ನಿಧಾನವಾಗಿ ಚೀಲವನ್ನು ಇಡಲಾಗುವುದಿಲ್ಲವೇ ಎಂದು ತನ್ನನ್ನೇ ಆಕ್ಷೇಪಣೆ ಮಾಡುತ್ತಿದ್ದಾರಲ್ಲ ಎಂದೆನಿಸಿತು ಅವನಿಗೆ. ನಾನು ಇಷ್ಟೊಂದು ಬೆಲೆ ಬಾಳುವ ನಾಣ್ಯಗಳನ್ನು ನಿಮಗೆ ದಾನ ಕೊಡಲಿಕ್ಕೆ ತಂದಿದ್ದೇನೆ, ಅದು ನಿಮಗೆ ಹಾಗೂ ಎಲ್ಲರಿಗೂ ತಿಳಿಯಬೇಕಲ್ಲವೇ ಎಂದು ಹೇಳಿದ ಶ್ರೀಮಂತ. ಆಗ ಗುರುಗಳು, ಸರಿ, ಹಾಗಾದರೆ ಅದನ್ನು ಅಲ್ಲಿಡು ಎಂದರು. ಗುರುಗಳು ಅವನಿಗೆ ಒಂದು ಧನ್ಯವಾದವನ್ನು ಕೂಡ ತಿಳಿಸಲಿಲ್ಲ. ಶ್ರೀಮಂತನಿಗೆ ಬಹಳ ಬೇಸರವಾಯಿತು. ನಾನು ದಾನ ಕೊಟ್ಟಿದ್ದಕ್ಕೆ ನೀವು ನನಗೆ ಧನ್ಯವಾದವನ್ನಾದರೂ ಹೇಳಬೇಕಲ್ಲವೇ ಎಂದ. ಆಗ ಗುರುಗಳು, ಹೇಳಲು ಏನಿದೆ, ಇದನ್ನು ತೆಗೆದುಕೊಂಡಿದ್ದಕ್ಕೆ ನೀನೇ ನನಗೆ ಧನ್ಯವಾದ ಅರ್ಪಿಸಿ ಹೋಗು ಎಂದರು. ಆಗ ಧನಿಕ, ಇದು ಅತಿಯಾಯಿತು ನಿಮ್ಮದು, ನಾನೇ ನಿಮಗೆ ಧನ್ಯವಾದ ಅರ್ಪಿಸಬೇಕೇ, ಏನಿದರ ಅರ್ಥ ಎಂದ. ಆಗ ಅವರು, ದಾನ ಸ್ವೀಕರಿಸಿ ಆಯಿತು, ನಾನು ಸ್ವೀಕರಿಸಿದ್ದಕ್ಕೆ ನೀನು ದಕ್ಷಿಣೆ ಕೊಡುವುದಿಲ್ಲವೇನು? ನಿನ್ನ ದಾನ ಸ್ವೀಕರಿಸಿದ್ದಕ್ಕೆ ನನಗೆ ನೀನು ಧನ್ಯವಾದ ಅರ್ಪಿಸುವುದಿಲ್ಲವೇನು? ನಾನು ನೀನು ಕೊಟ್ಟ ದಾನವನ್ನು ನಿರಾಕರಿಸಬಹುದಾಗಿತ್ತಲ್ಲವೇ? ಆಗ ನೀನೇನು ಮಾಡುತ್ತಿದ್ದೆ? ನೀನೇ ಈಗ ಧನ್ಯವಾದವನ್ನು ಅರ್ಪಿಸು, ಇಲ್ಲದಿದ್ದರೆ ನಿನ್ನ ಚೀಲವನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗು, ಇನ್ನೆಂದೂ ಈ ಕಡೆಗೆ ಬರಬೇಡ ಎಂದರು. ಸಾಮಾನ್ಯವಾಗಿ ದಾನ ಕೊಟ್ಟಾಗ ದಕ್ಷಿಣೆಯನ್ನು ಇಟ್ಟುಕೊಡುತ್ತಾರೆ. ಈ ದಕ್ಷಿಣೆ ಕೊಡುವುದರ ಅರ್ಥ ದಾನ ಸ್ವೀಕರಿಸಿದವರಿಗೆ ಧನ್ಯವಾದವನ್ನು ಹೇಳುವುದು. ದಕ್ಷಿಣೆಯ ವಿನಃ ನಾವು ಕೊಟ್ಟ ದಾನ ಅಪೂರ್ಣವಾಗಿರುತ್ತದೆ ಎಂಬ ನಂಬಿಕೆ ಹಿಂದೂಗಳಲ್ಲಿದೆ. ನಮ್ಮ ಅಹಂಕಾರವನ್ನು ತೋರಿಸಿಕೊಳ್ಳಲೆಂದು ಕೊಟ್ಟ ದಾನ ಅದು ದಾನವಾಗುವುದಿಲ್ಲ. ಏನಾದರೂ ಅಪೇಕ್ಷೆ ಇಟ್ಟುಕೊಂಡು ದಾನ ಕೊಟ್ಟರೂ ಅದು ದಾನವಾಗುವುದಿಲ್ಲ. ಅಲ್ಲಿ ನಮ್ಮ ಸ್ವಾರ್ಥವಿರುತ್ತದೆ. ನಾವು ದಾನ ಕೊಟ್ಟಾಗ ಅಲ್ಲಿ ಏನಾದರೂ ಸಣ್ಣ ಬೇಡಿಕೆ ಇತ್ತು ಎಂದರೆ ಅದು ದಾನವೇ ಅಲ್ಲ. ದಾನದ ಅರ್ಥ ಆಕಾಂಕ್ಷೆರಹಿತವಾಗಿ ನೀಡುವಂತಹದ್ದು. ದಾನದ ಅರ್ಥ ಆಕಾಂಕ್ಷೆರಹಿತವಾಗಿ ನೀಡುವಂತಹದ್ದು. ಯಾವುದೇ ಪ್ರತಿಫಲವನ್ನಾಗಲಿ ಪುರಸ್ಕಾರವನ್ನಾಗಲಿ ಬಯಸದೇ ನೀಡುವುದು ದಾನದ ಅರ್ಥ. ಬರೀ ಕೊಡುವುದರಲ್ಲೇ ಆನಂದ. ನಾನು ದಾನ ಕೊಟ್ಟೆ ಎಂದು ಅವರಿಂದ ಧನ್ಯವಾದ ಅಪೇಕ್ಷಿಸಿದರೂ ಕೂಡ ಅದು ದಾನವಾಗುವುದಿಲ್ಲ. ನಾನು ಕೊಟ್ಟಿದ್ದಕ್ಕೆ ಅವರದೊಂದು ಧನ್ಯವಾದವನ್ನು ಕೂಡ ಹೇಳಲಿಲ್ಲವಲ್ಲ ಎಂದು ನಮ್ಮ ಮನಸ್ಸಿಗೆ ಬಂದರೂ ಅದು ದಾನವೇ ಅಲ್ಲ. ದಾನವೆಂದರೆ ಒಂದು ಕೈಯಿಂದ ಕೊಟ್ಟದ್ದು ಇನ್ನೊಂದು ಕೈಗೂ ಕೂಡ ತಿಳಿಯದಂತಿರಬೇಕು. ಹಾಗಿದ್ದರೆ ಮಾತ್ರ ಅದು ದಾನ. ಹೀಗೆ ಹೆಸರಿಗಾಗಿ, ಪ್ರಚಾರಕ್ಕಾಗಿ, ಪ್ರತಿಷ್ಠೆಗಾಗಿ, ಇನ್ನಾವುದೇ ಉದ್ದೇಶಕ್ಕಾಗಿ ಅಥವಾ ಸ್ವಾರ್ಥಕ್ಕಾಗಿ ನೀಡಿದ್ದು ಎಂದೂ ಕೂಡ ದಾನವಾಗುವುದಿಲ್ಲ. ಸ್ವಾರ್ಥ ರಹಿತವಾಗಿ ಯಾವದೇ ಉದ್ದೇಶವಿಲ್ಲದೆ ನೀಡಿದ್ದು ಮಾತ್ರ ದಾನವಾಗುತ್ತದೆ. ವಂದನೆಗಳು. ದಾನದ ಮಹತ್ವವನ್ನು ಕೇಳಿದಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.